ತಲೆ ಇರೋವರೆಗೂ ತಲೆನೋವು ತಪ್ಪಿದ್ದಲ್ಲ ಅನ್ನೋ ಮಾತಿದೆ. ಬಟ್ ಅರ್ಧ ತಲೆನೋವು ಅಂದರೆ ಅಥವಾ ಮೈಗ್ರೇನ್ ಅಂದರೆ ಏನು, ಯಾಕೆ ಬರುತ್ತೆ, ಅದ್ರ ಬಗ್ಗೆ ಹೇಳ್ಬೋದಾ ಸರ್?
ಮುಖ್ಯವಾಗಿ ಮೈಗ್ರೇನ್ ಬಂದಾಗ ಸೂರ್ಯ ಹುಟ್ಟಿದ್ದಾಗ ಬರುತ್ತೆ, ಸೂರ್ಯ ಮುಳುಗೋಬಾರ್ದು, ಮಧ್ಯಾಹ್ನದ ಮೇಲೆ ಕಡಿಮೆ ಆಗುತ್ತೆ ಅಂತ ಹೇಳೋರೇ ಜಾಸ್ತಿ ಜನ ಇದ್ದಾರೆ. ಓವರ್ ಥಿಂಕಿಂಗ್, ಯಾವುದೇ ವಿಷಯ ಸಣ್ಣ ವಿಷಯನ ನೂರು ರೀತಿಯಲ್ಲಿ ಹೆಂಗೆ ಯೋಚನೆ ಮಾಡ್ತಾರೆ. ಬೇಕಾದಷ್ಟು ಜನದಲ್ಲಿ ವಿಭಿನ್ನವಾಗಿ ಕಾಣಿಸುತ್ತೆ ತಲೆನೋವು ಅನ್ನೋದು. ಹೆಸರು ಹೇಳ್ತೀವಿ, ಕೊನೆಗೆ ಬರುವಂಥ ಕಾರಣಗಳನ್ನ ನೋಡಿದ್ದಾಗ
sinus ಪ್ರಾಬ್ಲಮ್ಮು ಅಥವಾ ಶೀತ ಅದು ಮತ್ತು ಮೈಗ್ರೇನ್ ಇದೆಲ್ಲ ಲಿಂಕ್ ಇದೆಯಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಲಿಂಕ್ ಇದೆ.
ಓಕೆ ಓಕೆ
ಅವ್ರಿಗೆ ಈ ಕಾರಣಗಳೆಲ್ಲ ಇವೆಲ್ಲ ಮರ್ತಿರ್ತಾರೆ, ಕೊನೆಗೆ ಬಂದಿರೋದನ್ನು ಮಾತ್ರ ಹಿಡ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ. ಈಗ ನಾನು ಜನರಲೈಸ್ಡ್ ಆಗಿ ಪೇಯ್ನ್ ಕಿಲ್ಲರ್ಸ್ ಬರಿತಾ ಇಲ್ಲ ಅಥವಾ ಟ್ರ್ಯಾಂಕ್ಯುಲೈಸರ್ಸ್ ಕೊಡೋಕೆ ಹೋಗಲ್ಲ. ಅವ್ರ ಒಳಗಡೆ ಹ್ಯಾಪಿ ಕೆಮಿಕಲ್ಸ್ನ ಹೇಗೆ ಉದ್ಭವ ಮಾಡ್ಕೋಬೋದು.
ಯಾಕಂದರೆ I believe ನಮ್ಮ ಒಳಗಡೆ ಒಬ್ಬ ವೈದ್ಯ ಇದ್ದಾನೆ, ನಮ್ಮ ದೇಹನೇ ಒಂದು ವೈದ್ಯಶಾಲಾ ಇದ್ದಂಗೆ. ಸೊ ಹೀಗಾಗಿ ನಾವು we should allow our body to heal.
Gaurish Akki studios ಅಲ್ಲಿ ನಾನು ಈ ನಿಮ್ಮದೊಂದು ವಿಡಿಯೋ ನೋಡಿದೆ, ಅದು ಸುಬ್ಬಯ್ಯ ಸರ್ದು ಇಂಟರ್ವ್ಯೂ ಮಾಡ್ತಾ ಇರೋದು, ಅಲರ್ಜಿ ಬಗ್ಗೆ ಹೇಳಿರೋ ಅಂಥದ್ದು. ಅದನ್ನ ನೋಡಿದಾದ್ಮೇಲೆ ನನಗೆ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಹೆಲ್ತ್ ಕುರಿತಾದ ಕಾರ್ಯಕ್ರಮ family doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸುಬ್ಬಯ್ಯ. ಬನ್ನಿ ಅವರನ್ನು ಸ್ವಾಗತಿಸೋಣ. ಡಾಕ್ಟ್ರೇ ನಮಸ್ಕಾರ, welcome to the show.
ನಮಸ್ಕಾರ Sir.
Doctor Subbaiah ಅವರು B H M S doctor, ಅಂದರೆ ಹೋಮಿಯೋಪತಿಕ್ ಡಾಕ್ಟ್ರು. ಕಳೆದ ಮೂವತ್ತೊಂಬತ್ತು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಮತ್ತು ಡಿಪ್ಲೊಮಾ ಇನ್ ಯೋಗ ಮತ್ತು P G diploma in psychology ಮಾಡಿದ್ದಾರೆ ಮತ್ತು ಕ್ವಾಲಿಫೈಡ್ ಆಗಿರುವಂಥ ಡ್ರಗ್ಲೆಸ್ ಥೆರಪಿಸ್ಟ್ ಕೂಡ ಹೌದು. ಸೊ ಇಷ್ಟೆಲ್ಲ ವಿಚಾರಗಳನ್ನ ತಿಳ್ಕೊಂಡಿರುವಂಥ, ಅನುಭವ ಹೊಂದಿರುವಂಥ ಡಾಕ್ಟರ್ ಸುಬ್ಬಯ್ಯ ಅವರೊಂದಿಗೆ ಇವತ್ತು ನಾನು ಬಹಳ ಕಾಮನ್ ಒಂದು ಪ್ರಾಬ್ಲಮ್ ಇದೆ, ಬಹಳಷ್ಟು ಜನ ಅನುಭವಿಸ್ತಾ ಇರೋದನ್ನು ನಾನು ನೋಡಿದ್ದೀನಿ. ತಲೆನೋವು ಎಲ್ರಿಗೂ ಗೊತ್ತಿರುವಂಥದ್ದು, ಆದರೆ ಅರೆ ತಲೆ ಶೂಲೆ, ಅರೆ ತಲೆನೋವು ಅಥವಾ ಮೈಗ್ರೇನ್ ಅಂತ ನಾವೇನು ಕರಿತೀವಿ ಅದ್ರ ಬಗ್ಗೆ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಭಾಳ ಜನ ಇದ್ರ ಸಫರ್ ಆಗಿರೋದನ್ನು ನೋಡಿದ್ದೀನಿ ಸರ್ ನಾನು. ಎಷ್ಟು ಸಫರ್ ಆಗ್ತಾರೆ ಅಂದರೆ ಅವ್ರು ಏನೂ ಮಾಡೋಕ್ಕಾಗೋದಿಲ್ಲ ಆ ಟೈಮಲ್ಲಿ. ಏನು they have to either take rest ಅಥವಾ ಕೆಲಸ ಬಿಡಬೇಕು, ಅಂದರೆ ಕೆಲಸ ಮಾಡ್ತಿರೋದನ್ನು ಸ್ಟಾಪ್ ಮಾಡಬೇಕಾಗುತ್ತೆ. ಭಾಳ ಅನುಭವಿಸಿದ್ರೆ ನಮ್ಮ ಆ್ಯಂಕರ್ ಫ್ರೆಟರ್ನಿಟಿನಲ್ಲೇ ನಾನೊಬ್ಬರು ನೋಡಿದ್ದೀನಿ, ತುಂಬ ಅನುಭವಿಸೋದನ್ನು ನೋಡಿದ್ದೀನಿ. ತಲೆ ಇರೋವರೆಗೂ ತಲೆನೋವು ತಪ್ಪಿದ್ದಲ್ಲ ಅನ್ನೋ ಮಾತಿದೆ, ಬಟ್ ಅರ್ಧ ತಲೆನೋವು ಯಾಕೆ ಬರುತ್ತೆ ಅನ್ನೋದೊಂದು ಪ್ರಶ್ನೆ. ತಲೆನೋವು ಕೂಡ ಕಾರಣಗಳು ನಮ್ಗೆ ಗೊತ್ತಾಗುತ್ತೆ, ಬಟ್ ಅರ್ಧ ತಲೆನೋವು ಅಂದರೆ ಅಥವಾ ಮೈಗ್ರೇನ್ ಅಂದರೆ ಏನು, ಯಾಕೆ ಬರುತ್ತೆ, ಅದ್ರ ಬಗ್ಗೆ ಹೇಳ್ಬೋದಾ ಸರ್?
ತಾವು ಹೇಳ್ದಂಗೆ ತಲೆ ಇರೋರಿಗೆಲ್ಲ ತಲೆನೋವು ಇರುತ್ತೆ, ಅದು ಕಾಮನ್ ಆಗಿರುವಂಥದ್ದು. ಸೈಕಾಲಜಿ ಪ್ರಕಾರ ನಾವು ತಲೆನೋವು ತಗೊಂಡಿದ್ದಾಗ ಖಂಡಿತವಾಗಿ ಎಲ್ಲರಿಗೂ ತಲೆನೋವು ಇರಬೇಕು ಅಂತ ಇಲ್ಲ. Only sufferer are not even fifty percent. ಅರ್ ಅಂದರೆ ತಲೆ ಇರೋರ್ಗೆ ತಲೆನೋವು ಇದೆ ಅಂತ ಹೇಳಿದ್ರೆ ಕಾರಣಗಳು ಅನೇಕವಾಗಿದೆ. ಮುಖ್ಯವಾಗಿ ಮೈಗ್ರೇನ್ ಬಂದಾಗ ಸೂರ್ಯ ಹುಟ್ಟಿದ್ದಾಗ ಬರುತ್ತೆ, ಸೂರ್ಯ ಮುಳುಗೋಬಾರ್ದು ಮಧ್ಯಾಹ್ನದ ಮೇಲೆ ಕಡಿಮೆ ಆಗುತ್ತೆ ಅಂತ ಹೇಳೋರೇ ಜಾಸ್ತಿ ಜನ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಕಾರಣಗಳು ಅಂತ ಹೇಳಿದ ತಕ್ಷಣ ಒಂದು ಸೈಕಲಾಜಿಕಲ್ ಇಂಬ್ಯಾಲೆನ್ಸಸ್.
ಹ್ಞೂ
ನಮ್ಮಲ್ಲಿ ಮಾನಸಿಕ ಸದೃಢತೆ ಇಲ್ದಿರುವಾಗ ಜಾಸ್ತಿ ಜನಕ್ಕೆ ಬಂದಿರೋದು ನನ್ನ ಒಂದು ಮೂವತ್ತೊಂಬತ್ತು ವರ್ಷ ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ನೋಡಿರುವಂಥದ್ದು. ಎರಡನೇದು ಬಂದು ಫ್ಯಾಮಿಲಿ ಮ್ಯಾಟರ್ಸ್, ಮನೆಯಲ್ಲಿ ನಿತ್ಯ ಜಗಳ ಕಾಯುವಂಥದ್ದು ಎರಡನೇದು.
ಹ್ಞೂ ಹ್ಞೂ ಹ್ಞೂ
ಮೂರನೇದು ಬಂದು ಅವ್ರ ಒತ್ತಡಗಳು ದಿನಚರ್ಯದಲ್ಲಿ ಇಲ್ದಿರೋದು, ಇದು ಮಾಡಿದ್ರೆ ಚೆನ್ನಾಗಿರೋದು, overthinking, overthinking, fear.
okay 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 ಹ್ಞೂ ಹ್ಞೂ
ನಾನು ಒಂದು ಪೇಷಂಟನ್ನ ಟ್ರೀಟ್ ಮಾಡಿದ್ದೀನಿ ಸರ್, ಓ ಸಿ ಡಿ ಅಂದರೆ Compulsive disorder,
obsessive compulsive disorder. ಹಾಂ ಹಾಂ ಓಕೆ. ಗೀಳು ಪ್ರವೃತ್ತಿ ಅಂತ ಕನ್ನಡದಲ್ಲಿ ಕರೀತಾರೆ.
ಹಾಂ ಕೀಳು ಪ್ರವೃತ್ತಿ.
ಹ್ಞೂ ಹ್ಞೂ
ಏನಂತ ಹೇಳಿದ್ರೆ ಆಕೆಗೆ ಇರೋದು ಪ್ರತಿನಿತ್ಯ ಏನೇ ತಂದ್ರೂ ಕ್ಲೀನ್ ಮಾಡ್ತಾನೆ ಇರಬೇಕು. ಈಗ ಇದು ಕ್ಲೀನ್ ಆಗಿದೆ, ಇಲ್ಲ ಮತ್ತೆ ಕ್ಲೀನ್ ಮಾಡುವಂಥದ್ದು.
ಹೌದು ಹೌದು
ಇದು ಜೊತೆಯಲ್ಲಿ ಕೆಲವರಿಗೆ ಮಾಡಿದ್ದೇ ಮಾಡ್ತಾ ಇರ್ತಾರೆ, ಅಂದರೆ ಪೇಪರ್ ಎತ್ತಿಡ್ತಾರೆ, ಮತ್ತೆ ಆ ಪೇಪರ್ ಈ ಕಡೆ ಇಡ್ತಾರೆ, ಈ ಕಡೆ ಇಡ್ತಾರೆ, ಈ ಕಡೆ ಇಡ್ತಾರೆ. ಅದು ಏನಕ್ಕೆ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಇರಲ್ಲ. ಈ ರೀತಿಯಲ್ಲಿ ಅನೇಕವಾದ ಭಯಂಕರವಾಗಿರುವಂಥ ಮಾನಸಿಕ ಒತ್ತಡ.
ಹ್ಞೂ ಹ್ಞೂ
ನಾನು ಈ ಓ ಸಿ ಡಿ ಕೇಸ್ನ ಟ್ವೆಂಟಿ ಫೈವ್ ಡೇಸ್ ಒಳಗಡೆ ಟ್ರೀಟ್ ಮಾಡಿದ್ದೀನಿ ಅಂತ ಹೇಳಿ ಹೆಮ್ಮೆನಿಂದ ಹೇಳ್ಬೋದು.
ಓಕೆ.
ಆಕೆ
ಹ್ಞೂ ಬಟ್ ಓ ಸಿ ಡಿಗೆ ಮತ್ತು ಮೈಗ್ರೇನ್ಗೂ ಸಹ ಲಿಂಕ್ ಇದೆಯಾ ಸರ್? ನೀವು ಅದಕ್ಕೆ ಹೇಳಿದ್ದಾರೆ.
ಹಾಂ ಖಂಡಿತವಾಗ ಎಲ್ಲ ನೀವು ಮಾನಸಿಕ ಒತ್ತಡಗಳೇ.
ಹ್ಞೂ ಹ್ಞೂ ಹ್ಞೂ
ಈ ಮಾನಸಿಕ ಒತ್ತಡ ಇರೋವ್ರಿಗೂ ಮೈಗ್ರೇನ್ ಬರುತ್ತೆ, ಈ O C D ಇರೋವ್ರಿಗೂ ಮೈಗ್ರೇನ್ ಬರೋ ಚಾನ್ಸಸ್.
O C D.
ಏನಂತ ಹೇಳಿದ್ರೆ ಅವ್ರ ಮಾನಸಿಕ ಒತ್ತಡದಿಂದ ಅದು ಏನು ಮಾಡಬೇಕು ಅನ್ನೋದು ಅರ್ಥ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಸಮತೋ ಸಮತೋಲನ ಸ್ಥಿತಿ ಯಾವಾಗ ಇರಲ್ವೋ ಪ್ರತಿಯೊಬ್ಬರಿಗೂ ನಮ್ಮ ಮೆದುಳಿನಲ್ಲಿ ಇರುವಂಥದ್ದು ಹೈಪೋಥಾಲಮಸ್, ಪಿಟ್ಯುಟರಿ ಗ್ಲ್ಯಾಂಡ್ ಇವೆಲ್ಲನೂ ಒತ್ತಡಗಳಾಗುತ್ತೆ. ಒತ್ತಡವಾಗಿ ಆಗಿದ್ದಾಗ ರಕ್ತ ಪ್ರಸರಣ ಏರ್ಪೇರ್ ಆಗಿದ್ದಾಗ ಮಾತ್ರ ಇವೆಲ್ಲನೂ ಬರುವಂಥದ್ದು. ಸಮವಾಗಿದ್ದವ್ರಿಗೆ ಯಾರಿಗೂ ತಲೆನೋವು ಬರಲ್ಲ. ತಲೆ ಇರ್ಬೋದು, ಆದರೆ ತಲೆನೋವು ಬರಲ್ಲ.
ಅದೇ ಅದೇ ನಮಗೀಗ ನೋಡಿ ಸರ್, ಫಾರ್ ಎಕ್ಸಾಂಪಲ್ ಏನೋ ಒಂದು ಒತ್ತಡ ತೊಗೊಂಡಾಗ, ಏನೋ ಒಂದು ಕೆಲಸ ಜಾಸ್ತಿ ಮಾಡಿದಾಗ, ನಿದ್ದೆ ಕಡಿಮೆ ಮಾಡಿದಾಗ, ಈ ಥರ ಚಿಕ್ಕವರಿದ್ದಾಗ ಅದು ಬರ್ತಿತ್ತು. ಯಾಕೆಂದರೆ ನಮ್ಗೆ ಗೊತ್ತಿರಲಿಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ಬೇಕಂತ. ಈಗ ನಾವು ದೊಡ್ಡವರಾದ್ಮೇಲೆ ಗೊತ್ತಾಗ್ತದೆ ನಾವು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ, ನಮ್ಗೆ ತಲೆನೋವು ಕಡಿಮೆ ಆಗಿದೆ. ಬಟ್ ಸರ್ ನಾನು ಒಂದು ಅಬ್ಸರ್ವ್ ಮಾಡಿದ್ದು ಸರ್, ಈಗ ಒತ್ತಡ ಅಂದರೆ ಅಪ್ಯಾರೆಂಟ್ಲಿ ಒತ್ತಡ ಕಾಣಲ್ಲ ಅವ್ರ ಮೇಲೆ, ಅಂದರೆ ಏನು ಏನು ನಾರ್ಮಲ್ ಆಗಿದ್ದಾರಲ್ಲಪ್ಪ ಅಂತ ಅನ್ಸುತ್ತೆ.
ಹ್ಞೂ
ಬಟ್ ಅವರು ಕೂಡ ಅನುಭವಿಸಿರೋದು ನಾನು ನೋಡಿದ್ದೀನಿ.
overthinking, ಯಾವುದೇ ವಿಷಯ ಸಣ್ಣ ವಿಷಯನ ನೂರು ರೀತಿಯಲ್ಲಿ ಹೆಂಗೆ ಯೋಚನೆ ಮಾಡ್ತಾರೆ.
ಹ್ಞೂ
ನನಗೂ ಪೇಷಂಟ್ ಈಗಲೂ ಟ್ರೀಟ್ ಮಾಡ್ತಾ ಇದ್ದೀನಿ, almost last one and half year treat ಮಾಡ್ತಾ ಇದ್ದೀನಿ ಅಂದರೆ ನನಗೆ ಆಶ್ಚರ್ಯ. ಏನಂತ ಹೇಳಿದ್ರೆ ತಲೆನೋವಿದೆ, ಅವರು ಮಾನಸಿಕವಾಗಿ ಕೂಗ್ತಾ ಇದ್ದಾರೆ, ಏನೇ ಹೇಳಿದ್ರು ಹೇಳ್ದಷ್ಟು ಸತಿ ಓ ನಾನು ಇವತ್ತು ತುಂಬ ಹ್ಯಾಪಿಯಾಗಿದ್ದೀನಿ ಅಂತ ಹೇಳ್ತಾರೆ, ಮಾರನೇ ದಿನ ಅದೇ ಮಾಡ್ತಾರೆ. ಏನು ಮಾಡಬಾರದು ಅಂತ ಹೇಳಿರ್ತಾನೆ ಅದೇ ಮಾಡ್ತಾ ಇದ್ದಾರೆ. ನಾನು ಕೇಳ್ತೀನಿ, ತಾಯಿ ನಿನ್ನ ನಮಸ್ಕಾರ ಮಾಡ್ತೀನಿ, ನಾನು ಬಿಟ್ಬಿಡಮ್ಮ ಅಂತ ಹೇಳಿ ಹೇಳಿದ್ದೀನಿ.
ಹ್ಞೂ ಹ್ಞೂ
ಆದರೆ ಅವರು ನನಗೆ ಯಾಕಂತ ಹೇಳಿದ್ರೆ ಫಸ್ಟ್ ಪೇಷಂಟು, ನಾನು ಕೆಂಗೇರಿ ಉಪನಗರದಲ್ಲಿ ಇದ್ದಾಗಲಿಂದನೂ ನನಗೆ ಫಸ್ಟ್ ಪೇಷಂಟು.
ಹ್ಞೂ ಹ್ಞೂ
ಆ ಫ್ಯಾಮ್ಲಿ ಬಾಂಡಿಂಗ್ ಇರೋದ್ರಿಂದ ನಾನು ಅವ್ರನ್ನ ಬಿಡೋಕ್ಕಾಗ್ತಾ ಇಲ್ಲ, ಹಾಗಂತ ಹೇಳಿ ನನ್ನ ತಲೆನೋವು ಅನ್ಭವಿಸೋಕ್ಕಾಗ್ತಾ ಇಲ್ಲ. ಆ ರೀತಿನಲ್ಲಿನೂ ಆಗುತ್ತೆ.
ಕರೆಕ್ಟ್.
ಏನಂತ ಹೇಳಿದ್ರೆ ಅವ್ರು ಅರ್ಥ ಮಾಡಿಕೊಂಡು ಅದು ಕೆಲಸಗಳು ಮಾಡಿದ್ದಾಗ ತೃಪ್ತಿ ಆಗುತ್ತೆ. ಹಾಗಂತೇಳಿ ಅವ್ರನ್ನ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಮಾನಸಿಕ ಹಿಂಸೆ, ಶಾರೀರಿಕವಾಗಿ ಏನೇನಾಗುತ್ತೆ ಅಂತ ಹೇಳಿದ್ದಾಗ ವಾಂತಿ ಬರುವಂಥದ್ದು, ಕಣ್ಣು ಮಂಜಾಗುವಂಥದ್ದು, ಕಿವಿ ಗುಯ್ಯಿ ಅಂತ ಹೇಳಿ ಸೌಂಡ್ ಬರುವಂಥದ್ದು, ಹೊಟ್ಟೆನಲ್ಲಿ ಗುಡುಗುಡ ಅನ್ನೋದು ಒಂದಲ್ಲ.
ಹ್ಞೂ
ಅದು ನಿಜವಾಗ್ಲೂ ನನ್ನ ಕಣ್ಣು ಕಾಣಿಸಲ್ವೇನೋ ಅಂತ ಹೇಳಿ ಹುಡ್ಕೊಂಬಂದಿರೋರು ಇದ್ದಾರೆ. ಕಣ್ಣು ಕಾಣಿಸ್ತಾ ಇಲ್ಲ ಅನ್ನೋದಲ್ಲ ಅಮ್ಮ, ಇದು ಇರೋದು ನಿಮ್ಮ ತಲೆನೋವಿನಿಂದ ಹಿಂಗಾಗಿದೆ ಅಂದರೆ ಕಣ್ಣಿಗೂ ತಲೆಗೇನು ಸಂಬಂಧ ಸರ್ ಡಾಕ್ಟ್ರೆ ಅಂತ ಹೇಳ್ತಾರೆ.
ಕರೆಕ್ಟ್. ಹ್ಞೂ ಹ್ಞೂ
ಅಯ್ಯೋ ಅದಲ್ಲ ಅಮ್ಮ, ನಿಧಾನವಾಗಿ ಒಂದು ಮೂರು ದಿನ ಪ್ರಾಣಾಯಾಮಗಳು ನಾವು ಹೇಳಿದ ರೀತಿಯಲ್ಲಿ acupressure, ಮ್ಯಾಗ್ನೆಟೋಥೆರಪಿ, ಈ ಕೆಲವು ಹೇಳ್ತೀನಿ, ಸೌಂಡ್ ಥೆರಪಿ, ಇವೆಲ್ಲನೂ ಹೇಳಿದ್ದಾಗ ಹೌದಾ ನಿಜನಾ ಹೋಗುತ್ತಾ, ಮತ್ತೆ ಅನುಮಾನ. ಆ ಅನುಮಾನ ಅನ್ನೋದು ಎಲ್ಲಿವರೆಗೂ ಕಾಡುತ್ತೆ ಅನ್ನೋದಕ್ಕೆ ಅವ್ರನ್ನ ನಾವು ತಗೋಬಹುದು.
ನಿಜ ನಿಜ ನಿಜ. ಹ್ಞೂ
ಅತ್ಯಂತ ಮುಖ್ಯವಾದದ್ದು, ತಿಂದಿದ್ದ ಆಹಾರ ಜೀರ್ಣ ಆಗಲ್ಲ, ವಾಂತಿ ಬರುತ್ತೆ, ವಾಕ್ಲಿಕ್ಕೆ ಅಂತಲೂ ಬರುತ್ತೆ, ಅಂದರೆ ನಾಸಿಯಾ ವಾಮಿಟಿಂಗ್ ಎರಡೂ ಇರೋ ಚಾನ್ಸಸ್ ಇದೆ. ಇನ್ನು irritable bowel syndrome I B ಎಸ್ನಲ್ಲಿ ಇದೊಂದು ಕಾರಣನೂ ಆಗುತ್ತೆ. ಮೈಕೈ ನೋವು ತುಂಬ, ಹೇಗೆ ಮೈಕೈ ನೋವು ಬರುತ್ತೆ ಅಂತ ಹೇಳಿದ್ರೆ ತಡೆಯೋಕ್ಕಾಗಲ್ಲ, ಅದನ್ನು ನೋಡಿರೋರು ಅದು ಅನುಭವಿಸಿರೋರು ಮಾತ್ರ ಗೊತ್ತಾಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬೆವರು ಬರುವಂಥದ್ದು, ಇವು ಎಲ್ಲನೂ ಬಂದು ಒಂದೇ ಸತಿ ಅಟ್ಯಾಕ್ ಆಗಿದ್ದಾಗ ನಾವು ಸಾಯಬೇಕು ಅಂತ ಹೇಳಿ ಬಂದಿದ್ದೀನಿ, ಇದೇ ಕೊನೆ ಡಾಕ್ಟ್ರು, ನೀವು ಏನು ಹೇಳ್ತೀರ ಹೇಳಿ, ನಾನು ಇವತ್ತು ಕಡಿಮೆ ಆಗಬೇಕು, ಇಲ್ಲಾಂದ್ರೆ ನಾನು ಸಾಯ್ತೀನಿ ಅಂತೇಳಿ ನನ್ನ ಎದುರಿಸೋರು ಇದ್ದಾರೆ.
ಓಹೋ, ಓಕೆ.
ಯಾಕಂತ ಹೇಳಿದ್ರೆ ಅಷ್ಟು ಪಾಪ ಅವ್ರು ಎದುರಿಸಿದ್ದಾರೆ ಅಂತೇಳಿ ಹೇಳಬಾರ್ದು, ಅಷ್ಟೊಂದು ತಾಳ್ಮೆ ಕಳ್ಕೊಂಡಿರ್ತಾರೆ. ಅಲ್ಲಿವರೆಗೂ ಬೇಕಾದಷ್ಟು ಜನ ನಾಲ್ಕು ಡಾಕ್ಟರ್ಸ್ ನೋಡಿ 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 ಕೊನೆಗೆ ಬಂದು ಬಂದಾಗ ಆ ತಾಳ್ಮೆ ಅನ್ನೋದು ಕಳೆದು ಹೋಗಿರುತ್ತೆ. ಅದನ್ನು ಅವರು ಈ ರೀತಿ ಎಕ್ಸ್ಪ್ರೆಷನ್ ಮಾಡುವಂಥದ್ದು. ಇವನ್ನೆಲ್ಲನೂ ನೋಡಿದ್ದಾಗ ಇನ್ನೊಬ್ಬ ವಿಚಿತ್ರವಾದ ಪೇಷಂಟ್, ಟ್ರಂಬ್ಲಿಂಗ್ಸ್,
ಹ್ಞೂ
ಕೈ ಕಾಲು ನಡುಗು ಬರುತ್ತೆ. ಏನಕ್ಕೆ ಬರುತ್ತೆ ಅಂತ ಹೇಳಿದರೆ, ಏನಿಲ್ಲ ನನಗೆ ಬೇರೆ ಇನ್ನೇನಿಲ್ಲ, ಪೆರಾಲಿಸಿಸ್ ಇದೆಯಾ? ಇಲ್ಲ. ಏನಕ್ಕೆ ಬರ್ತಾ ಇದೆ ಅಂತ ಮತ್ತೆ ಸರಿ ಸರಿ ನಿಧಾನವಾಗಿ ಇದೆಲ್ಲ ಕೇಸ್ ಹಿಸ್ಟ್ರಿ ತಗೊಂಡಿದ್ದಾಗ, ಕೌನ್ಸಿಲಿಂಗ್ ಹೋಗಿದ್ದಾಗ ಅವ್ರಿಗೆ ಗೊತ್ತಾಗುತ್ತೆ ಈ ಕಾರಣ ಈ ರೀತಿನಲ್ಲಿ ಇರೋದ್ರಿಂದ ಅವ್ರಿಗೆ ಇದು ಬಂದಿದೆ ಅಂತ ಹೇಳಿ we can able to find out exact cause of the
disease Trembling.
tremors.
ಹ್ಞೂ ಹ್ಞೂ ಹ್ಞೂ
ಈ ರೀತಿನಲ್ಲಿ ಬೇಕಾದಷ್ಟು ಜನದಲ್ಲಿ ವಿಭಿನ್ನವಾಗಿ ಕಾಣಿಸುತ್ತೆ. ತಲೆನೋವು ಅನ್ನೋದು ಹೆಸರು ಹೇಳ್ತೀವಿ, ಕೊನೆಗೆ ಬರುವಂಥ ಕಾರಣಗಳು ನೋಡಿದ್ದಾಗ ಅದು ತುಂಬ ತಾಳ್ಮೆ ಕಳ್ಕೊಂಡು ನಮಗೆ ತಾಳ್ಮೆ ಕಳ್ಕೊಂಡೋ ರೀತಿಗೆ ಬಂದು ಬಂದುಬಿಡುತ್ತೆ. ಇದೇನಪ್ಪ ಇವರು ನಿಜ ಹೇಳ್ತಾ ಇದ್ದಾರಾ ಸುಳ್ಳು ಹೇಳ್ತಾ ಇದ್ದಾರಾ ಅನ್ನೋ ಸ್ಥಿತಿಗೂ ಹೋಗಿದ್ದೀನಿ.
ಓಕೆ ಓಕೆ ಓಕೆ
ಅದು ಟೂ ಡೇಸ್ ಬ್ಯಾಕ್ ಒಬ್ಬರು ಫೋನ್ ಮಾಡಿಬಿಟ್ಟು ನನಗೆ ತಲೆನೋವು ಇದೆ, ವ್ಯಾಸೋಪ್ರೆಷನ್ ತಗೊಳ್ತಾ ಇದ್ದೀನಿ, ಎಷ್ಟು ದಿನ ತಗೋಬೇಕು?
ಹ್ಞೂ ಏನು ತಗೋತಾ ಇದ್ದೀರಂದ್ರೆ?
ವ್ಯಾಸೋಪ್ರೆಷನ್ ಅಂತೇಳಿ ಒಂದು ಮಾತ್ರೆ ಬರುತ್ತೆ, ಅದನ್ನು ರಿಲ್ಯಾಕ್ಸೇಷನ್ ಮಾಡೋದಕ್ಕೆ. ಮಾಮೂಲಾಗಿ ಮಾಡೋದೇ ಅಲೋಪತಿನಲ್ಲಿರೋ ಟ್ರೀಟ್ಮೆಂಟ್ ಏನಂತ ಹೇಳಿದ್ರೆ ಟ್ರ್ಯಾಂಕ್ಲೈಸರ್ಸ್, ನಿದ್ರೆ ಮಾತ್ರೆ.
ಓಕೆ ಹ್ಞೂ
ಎರಡನೇದು ಬಂದು ವ್ಯಾಸೋಪ್ರೆಷನ್, ಅಂದರೆ ನಮ್ಮ ನರಗಳ ಸಮತೋಲನ ಸ್ಥಿತಿಗೆ ಬರೋದಕ್ಕೆ ಕೊಡ್ತಾರೆ. ಇವು ಎರಡು ಕೊಟ್ಟಾಗ ನಮ್ಮನ್ನು ನಾವು ಸಮತೋಲನ ಸ್ಥಿತಿಗೆ ಬರುತ್ತೆ ಅಂತೇಳಿ ತಾತ್ಕಾಲಿಕವಾಗಿ ಉಪಶಮನ.
ಹ್ಞೂ ಹ್ಞೂ
ಉಕ್ಕು ಹಾಲಿಗೆ ನೀರು ಹಾಕ್ದಂಗೆ. ಆ ಉಕ್ಕು ಹಾಲು ಎಷ್ಟೊತ್ತು ನಾವು ತಡೀಬೋದು? ಸ್ಟವ್ ಆಫ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಹಾಲು ಕೆಳಗಡೆ ಇಳಿಸ್ಬೇಕು.
ಕರೆಕ್ಟ್.
ಆ ರೀತಿ ಮನುಷ್ಯನ ತಲೆ ತೆಗಿಯೋಕ್ಕಾಗಲ್ಲ. ಹಾಗಂತೇಳಿ ಅವ್ರನ್ನ ಆ ದೂರ ಮಾಡೋದಕ್ಕೆ ಬೇಕಾಗಿರೋ ಏನೇನು ಅಂತ ಹೇಳಿದ್ದಾಗ ತಕ್ಷಣ ಅವ್ರನ್ನ ಕಡಿಮೆ ಮಾಡುವಂಥದ್ದು acupressure ಮಾಡ್ತೀವಿ.
ಹ್ಞೂ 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 ಹ್ಞೂ
ಎರಡನೇದು ಒಂದು pranayama ಗಳು, ಮೂರನೇದು ಒಂದು ಹಿಪ್ನೋಸಿಸ್, ಯೋಗ ನಿದ್ರಾ. ಇವನ್ನ ಒಂದು ಸೆಟ್ ಆಫ್ ಟ್ರೀಟ್ಮೆಂಟ್ಸ್ ಇದೆ. ಆ ಟ್ರೀಟ್ಮೆಂಟ್ ಕೊಟ್ಟಾಗ ಅವರು within few days they will come down, calm down, cool, calm, composed ಅಂತ ಹೇಳ್ತೀವಿ ಸರ್.
okay
ತ್ರೀ ಸೀಸ್. ಆ ತ್ರೀ ಸೀಸ್ ಅವರ ಮನಸ್ಸಿನಲ್ಲಿ ದೃಢತೆ ಇದ್ದಾಗ ಆಟೋಮ್ಯಾಟಿಕ್ ಆಗಿ ಬೇಕಾದಷ್ಟು ಕೇಸ್ಗಳು ಕಡಿಮೆ ಆಗಿರೋ ಇದೆ.
okay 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 so ನನಗೆ ಅರ್ಥ ಆಗಿದ್ದೇನೆಂದ್ರೆ, ಈಗ ನಾವೀಗ ಯೂಶ್ವಲಿ ಒಂದು ತಲೆನೋವು ಅಂದರೆ ಒಂದು ಮಾತ್ರೆ ಅಂತ ಆಗುತ್ತೆ. ಬಟ್ ನಮ್ಮ ಡಾಕ್ಟರ್ ಸುಬ್ಬಯ್ಯ ಅವರು ಡ್ರಗ್ಲೆಸ್ ಆಲ್ಟರ್ನೇಟಿವ್ ಡ್ರಗ್ಲೆಸ್ ಥೆರಪಿಸ್ಟ್ ಆಗಿರೋದ್ರಿಂದ ಅವರು ಟ್ರೈ ಮಾಡ್ತಾ ಇರೋದು ಮಾತ್ರೆ ಔಷಧಿ ರಹಿತವಾಗಿ.
ಔಷಧಿ ರಹಿತವಾಗಿ.
ಅದರಲ್ಲಿ acupressure ಟ್ರೈ ಮಾಡ್ತಾ ಇದ್ದೀರಾ, pranayama ನೂ ಟ್ರೈ ಟ್ರೈ ಮಾಡ್ತಾ ಇದ್ದೀರಾ, ಆಮೇಲೆ ಇನ್ನೊಂದು ಹೇಳಿದಿರಿ ನೀವು ಹಿಪ್ನೋಥೆರಪಿ.
ಹೌದು, ಹಿಪ್ನೋಥೆರಪಿ, ಹೈಡ್ರೋಥೆರಪಿ. ನೀರು ನೀರು ಕುಡಿದಾಗ್ಲೂ ಕೆಲವು ಮಂತ್ರಗಳಿದೆ, ಸ್ಪೆಸಿಫಿಕ್ ಪರ್ಸನ್ಗೆ ಹೇಗೆ ಕೆಲಸ ಮಾಡುತ್ತೆ ಅವರ ಇಂಡಿವಿಜುವಾಲಿಟಿ ಮೇಲೆ ಹೋಗ್ತೀವಿ. ಈಗ ತಮಗೂ ಯಾವ ದೇವ್ರು ನಿಮ್ಗೆ ಇಷ್ಟ? ಕೆಲವರು ದೇವ್ರಂದ್ರೇ ಇಷ್ಟ ಇರಲ್ಲ, ಅವ್ರ ತಂದೆ ತಾಯಿ ಇಷ್ಟ, ಅಣ್ಣ ತಮ್ಮ ಇಷ್ಟ.
ಹ್ಞೂ
ಅವ್ರ ಪ್ರಕಾರ ಅವ್ರಿಗೆ ಯಾರು ಇಷ್ಟ ಅನ್ನೋದನ್ನು ಅವ್ರಿಗೆ ಪೋರ್ಟ್ರೇಟ್ ಮಾಡಿ ಅದನ್ನು ಯಾವ ರೀತಿಯಲ್ಲಿ ಮಾಡಿದ್ದಾಗ ಐಸ್ ರೀತಿಯಲ್ಲಿ ಹೆಚ್ ಟು ಓ ಇರುವಂಥದ್ದು ಅದನ್ನು ಕ್ರಿಸ್ಟಲೈಸೇಷನ್ ಫಾರ್ಮೇಷನ್ ಬರುತ್ತೆ, ಅದು ಈಸಿಯಾಗಿ ಬರುತ್ತೆ. ಇದು ಎಮಿಟೋ ಅಂತೇಳಿ ಒಬ್ಬ ಜಪಾನ್ ಸೈಂಟಿಸ್ಟ್ ಮಾಡಿರುವಂಥದ್ದು ಅಂತ ಹೇಳ್ತಾರೆ. ಆದರೆ ನಮ್ಮ ಭಾರತ ದೇಶ ಸಂಸ್ಕೃತಿನಲ್ಲಿ ತೀರ್ಥ ಅಂತ ಹೇಳ್ಕೊಡ್ತೀವಿ, ಅದೇ ಹೈಡ್ರೋಥೆರಪಿ.
ಹ್ಞೂ
ಇನ್ನು acupressure ಮಾಡಿದ್ವಿ, graphotherapy, hand writing, N L P, neuro linguistic programming. ಅವ್ರನ್ನ ಯಾವ ರೀತಿ ಅವರು ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ, ಆ ಒತ್ತಡದಿಂದ ಅವ್ರನ್ನ ಕರ್ಕೊಂಬರೋದು ಹೇಗೆ, ಅದನ್ನು ನ್ಯೂರೋ ಲ್ಯಾಂಗ್ವೇಜಿಸ್ಟಿಕ್ ಪ್ರೋಗ್ರಾಮಿಂಗ್ ಅಂತಲೂ ಮಾಡ್ತೀವಿ. ಇನ್ನು E C F T, emotional control and freedom technology.
Okay
ಆ ಎಮೋಷನಲ್ ಕಂಟ್ರೋಲ್ ಅಂತ ಹೇಳಿದಾಗ ನಮ್ಮ ಭಾವನೆಗಳು, ಭಾವನಾತ್ಮಕವಾಗಿ ನಾವು ಒತ್ತಡಗಳಿಗೆ ಹೆಂಗೆ ಒಳಗಾಗ್ತಾ ಇದ್ದೀವಿ, ಅದನ್ನು ಆಚೆ ಬರೋದು ಹೇಗೆ, ಈ ರೀತಿಯಲ್ಲಿ ಅವ್ರನ್ನ ಸಹಜ ಸ್ಥಿತಿಗೆ ಕರ್ಕೊಂಬಂದಾಗ ಆಟೋಮ್ಯಾಟಿಕ್ಕಾಗಿ ಅವರು ಸರಿ ಹೋಗ್ತಾರೆ.
ಓಕೆ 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 ಸೊ ನೀವು ಹೇಳಿದ ಹಾಗೆ ಈ ಎಲ್ಲ ಥೆರಪಿಗಳ ಮೂಲಕ ನೀವು ಅವ್ರನ್ನ ಸಹಜ ಸ್ಥಿತಿಗೆ ತರುವಂಥದ್ದು.
ಹೌದು,
ಮತ್ತು ಇದರಲ್ಲಿ ಅಂದರೆ ಕೌನ್ಸೆಲಿಂಗ್ ಕೂಡ ಇದೆಯಾ ಇದರಲ್ಲಿ?
ಫಸ್ಟ್ ಸ್ಟಾರ್ಟ್ ಮಾಡೋದೇ ನಾವು ಕೌನ್ಸಿಲಿಂಗ್ನಿಂದ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಕೌನ್ಸಿಲಿಂಗ್ ಬೇಕಾಗಿದೆ ಅಂತ ಹೇಳಿದಾಗ, we want to know each individual have their own desire, aversions, taste, ಅವ್ರದ್ದೇ ಆದ ಒಂದು ಯೋಚನಾ ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ
ಎಷ್ಟು ಯೋಚನೆ ಮಾಡ್ತಾ ಇದ್ದಾರೆ, ಹೇಗೆ ಯೋಚನೆ ಮಾಡ್ತಾ ಇದ್ದಾರೆ, ಇದೆಲ್ಲನೂ ನಾವು ತಿಳ್ಕೊಂಡಿದ್ದಾಗ ಮಾತ್ರ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಡೋಕ್ಕಾಗುತ್ತೆ. ಈಗ ನಾನು ಜನರಲೈಸ್ಡ್ ಆಗಿ ಪೇಯ್ನ್ ಕಿಲ್ಲರ್ಸ್ ಬರಿತಾ ಇಲ್ಲ, ಅಥವಾ ಟ್ರ್ಯಾಂಕ್ಯುಲೈಸರ್ಸ್ ಕೊಡೋಕೆ ಹೋಗಲ್ಲ. ಅವ್ರ ಒಳಗಡೆ ಹ್ಯಾಪಿ ಕೆಮಿಕಲ್ಸ್ನ ಹೇಗೆ ಉದ್ಭವ ಮಾಡ್ಕೋಬೋದು. ನಮ್ಮಲ್ಲಿ ಒಂದು ಅದ್ಭುತವಾದ ಈ ಶರೀರ ನಿರ್ಮಾಣದಲ್ಲಿ ಎಲ್ಲನೂ ನಮ್ಗೆ ಗೊತ್ತಾಗುತ್ತೆ. ಏನಂತೇಳಿ, ಒಂದು ಕಿಡ್ನಿ ಇದೆ, ಲಿವರ್ ಇದೆ, ಸ್ಪ್ಲೀನ್ ಇದೆ, ಈ ರೀತಿ ನಮ್ಮ ಕಿಡ್ನಿಗಳು ಕೆಲಸ ಮಾಡಿದ್ದಾಗ ಮಾತ್ರ ಫಿಲ್ಟ್ರೇಷನ್ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ
ಅದೇ ಮಾನಸಿಕವಾಗಿ ಅವರು ಒತ್ತಡದಲ್ಲಿದ್ದಾಗ ಏನು ಫಿಲ್ಟರ್ ಆಗಿದೆ, ಏನು ಫಿಲ್ಟರ್ ಆಗಿಲ್ಲ ಅನ್ನೋದನ್ನು ಗೊತ್ತಾಗಲ್ಲ.
ಓಕೆ.
ಅದನ್ನು ಫಸ್ಟು ಅವ್ರನ್ನ ಸಹಜವಾಗಿರೋದಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಮಾಡ್ತಾ ಅವರು ಸಹಜ ಸ್ಥಿತಿಗೆ ತರ್ತೀವಿ.
ಸೊ ಕೌನ್ಸಿಲ್ ಮೂಲಕ ಸಹಜ ಸ್ಥಿತಿ ತಂದು ಆಮೇಲೆ ಡ್ರಗ್ ಉಳಿದ ಆಲ್ಟರ್ನೇಟ್ ಡ್ರಗ್.
ಹೌದು, ಥೆರಪೀಸ್ ಅಪ್ಲೈ ಮಾಡ್ತೀವಿ.
ಹ್ಞೂ ವೆರಿ ನೈಸ್ ಸರ್. ನಿಮ್ಮ ನೀವು ನೋಡಿರುವಂತಹ ಈ ಥರ ಪೇಷಂಟ್ಗಳು ಅಂದರೆ ನೀವು ನೀವು ಒಂದು ಎಕ್ಸಾಂಪಲ್ ಕೊಟ್ಟರೆ ನನಗೆ, ಬಟ್ ತುಂಬ ಜನ ಯೂಶ್ವಲಿ ಈ ಒಂದು ಮೈಗ್ರೇನ್ ಇರುತ್ತಾರಲ್ಲ, ಅವ್ರು ತುಂಬ ಜನ ಡಾಕ್ಟರ್ ಹತ್ರ ಹೋಗಿ ಬಂದಿರ್ತಾರೆ, ಏನೇನೋ ತೊಗೋತಾ ಇರ್ತಾರೆ, ಆಮೇಲೆ ಅವ್ರು ಕಡಿಮೆ ಆಗಿಲ್ಲ, ಇದು ಕಡಿಮೆ ಅಂದ್ರೆ ತುಂಬ ಜನ ಅನ್ಕೋತಾರೆ ಇದು ಕಡಿಮೆ ಆಗಲ್ಲ, ನಾನು ಲೈಫ್ ಲಾಂಗ್ ಹಿಂಗೆ ಇರಬೇಕು ಅಂತ ಅನ್ಕೊಂಡಿರೋದು.
ಹೌದು,
ಆಮೇಲೆ ಇನ್ನೊಂದು ನಾನು ಅಬ್ಸರ್ವ್ ಮಾಡಿರೋದು ಸರ್, ಒಬ್ಬರ ಹತ್ರ ಅಬ್ಸರ್ವ್ ಮಾಡಿರೋದು, ಸೊ ಜನರಲೈಸ್ ಮಾಡ್ತಾ ಇಲ್ಲ ನಾನು, sinus ಪ್ರಾಬ್ಲಮ್ಮು ಅಥವಾ ಶೀತ ಅದು ಮತ್ತು ಮೈಗ್ರೇನ್ ಇದೆಲ್ಲ ಲಿಂಕ್ ಇದೆಯಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಲಿಂಕ್ ಇದೆ.
Okay okay okay
migraine ಅನ್ನೋದಕ್ಕಿಂತ ಅವ್ರಿಗೂ ತಲೆ ಸಿಡ್ದಂಗೆ ಆಗುತ್ತೆ, ಹೊಡೆದೋಗುತ್ತೆ, ಅಯ್ಯೋ ನಾನು ಅದು ಬೇಕಾಗಿಲ್ಲ ಅಂತೇಳಿ. ನಾನು ಒಂದು ಕೇಸನ್ನು ತಮ್ಗೆ ಕೊಡ್ತೀನಿ, ನಾನು ಅವರ ಅದು ಕ್ಲಿಪ್ಪನ್ನು ಖಂಡಿತ ಕೊಡ್ತೀನಿ. ಅದನ್ನು ಆಕೆ ಮಾಡಿ ಅನುಭವವನ್ನು ಕೇಳಿದರೆ ಭಯ ಆಗೋಗುತ್ತೆ. ಸಾರ್ ನಾನು ಹಿಂಗೆ ಅಲ್ಲ ಸಾರ್ ಅಂತೇಳಿ ತಮ್ಗೆ ಸ್ಪೆಷಲಾಗಿ thanks ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ರೀತಿ ಅನ್ನೋದಕ್ಕಿಂತ ಆಸ್ತಮಾ ಇರೋರು ಬಂದಿದೆ, ತಲೆನೋವುಗಳು, ಐ ಅದು ನೆಫ್ರಾಲಜಿ, ಕಿಡ್ನಿ ಫೇಲ್ಯೂರ್ ಅವ್ರನ್ನಲ್ಲಿದೆ.
ಓಕೆ. ಹ್ಞೂ
ಎಲ್ಲರನ್ನಲ್ಲಿನೂ ತಗೊಂಡೋಗಿ ಒಂದೇ ಟ್ಯಾಗ್ ಲೈನ್ಗೆ ಹಾಕೋಕ್ಕಾಗಲ್ಲ. ವಿಭಿನ್ನವಾಗಿ ಈ ಕಾರಣ ಫಸ್ಟು ಕಾರಣ ಹುಡುಕ್ತಾ ಹೋಗಿದ್ದಾಗ ಕೊನೆಗೆ ಸಿಕ್ಕುವಂಥದ್ದೇ ನಮಗೂ ರಿಯಲ್ ಆದ ಕಾಸ್.
ಹ್ಞೂ ಹ್ಞೂ ಹ್ಞೂ
ಯಾರೇ ಆಗಲಿ ಪೇ ಬರೋ ಪೇಷಂಟು ಫಸ್ಟೇ ಅವ್ರಿಗೆ ಈ ರೀತಿ ಬಂದಿದೆ ಅಂತೇಳಿ ಹಿಸ್ಟ್ರಿ ಹೇಳಲ್ಲ, ಅವ್ರಿಗೆ ಗೊತ್ತಿರಲ್ಲ ಪಾಪ. ಅವ್ರು ಹೇಳಲ್ಲ ಅನ್ನೋದಕ್ಕಿಂತ ಅವ್ರಿಗೆ ಈ ಕಾರಣಗಳೆಲ್ಲ ಇವೆಲ್ಲ ಮರ್ತಿರ್ತಾರೆ. ಕೊನೆಗೆ ಬಂದಿರೋದನ್ನು ಮಾತ್ರ ಹಿಡ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ. ಅವ್ರು ಬೇಕಾದಷ್ಟು ಜನ ನಮ್ಮ ಜನರಲ್ ಫಿಸಿಷಿಯನ್ಸ್, ನಾನು ಜನರಲ್ ಫಿಸಿಷಿಯನ್ ಆಗಿ ನಾನು ಕೆಲಸ ಮಾಡಿದ್ದಾಗಲೂ ನೀ ಇದೇ ನಾನು ಮಾಡ್ತಾ ಇದ್ದಿದ್ದು. ಹೇಳಿದ್ರ ಮೆಡಿಸಿನ್ ಕೊಟ್ಟಿದ್ದನ ಕಳಿಸಿದನ, ನಾನು ತಗೊಂಡೋದು ಐವತ್ತು ರೂಪಾಯಿ ನೂರು ರೂಪಾಯಿ ಜನರಲ್ ಪೇಷಂಟ್ ಹತ್ರ, ಅದಕ್ಕೆ ತಕ್ಕಂಗೆ ನಾನು ನಡ್ಕೋಬೇಕೇ ಬಿಟ್ಟು ನಾನು ಮಿನಿಮಮ್ ಒಂದು ಹಂಡ್ರೆಡ್ ಫಿಫ್ಟೀನಿಂದ ಹಂಡ್ರೆಡ್ ಪೇಷಂಟ್ ನೋಡಲೇಬೇಕು ಜನರಲ್ ಫಿಸಿಷಿಯನ್ ಆಗಿ.
ಹ್ಞೂ ಓಕೆ.
ನಾನು ಹಂಗೆ ಮಾಡೋಕೆ ಹೋಗಲ್ಲ. ನಾನು ನೋಡೋದೇ ಜನಕ್ಕೆ ದಿನ ಅಂತ ಹೇಳಿದ್ರೆ ಒಂದು ಹತ್ತು ಹದಿನೈದು ಪೇಷಂಟ್ ಮೇಲೆ ನೋಡೋಕೆ ನನಗೂ ತಾಳ್ಮೆ ಇಲ್ಲ ಅಂತಲೂ ಹೇಳ್ಬೋದು. ನಂಗೆ ಆಗಿರೋದ್ರಿಂದ ನಮ್ಮ ಕ್ವಾ ಕ್ವಾಲಿಟೇಟಿವ್ ಟ್ರೀಟ್ಮೆಂಟ್ ಕೊಡ್ತೀವಿ ಕ್ವಾಂಟಿಟಿಗಿಂತ.
Yes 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 migraine ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನು ಏನಾದರೂ ಜಾಸ್ತಿ ಇವ್ರಿಗೆ ಬರುತ್ತೆ, ಆ ಥರ ಏನಾದರೂ ಇದೆಯಾ?
ಹೆಣ್ಮಕ್ಳಲ್ಲೇ ಜಾಸ್ತಿ ಇದೆ.
ಜಾಸ್ತಿ ಬರುತ್ತೆ. ಓಕೆ.
ಕಾರಣ ಏನು ಅಂತ ಹೇಳಿದರೆ, ಮದುವೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬಂದಿರ್ತಾರೆ. ಎರಡನೇದು ಬಂದು ಮಾಲ್ ಅಡ್ಜಸ್ಟ್ಮೆಂಟ್ಸ್, ಮೂರನೇದು ಎಲ್ಲ ಕಡೆಯಿಂದ ಒತ್ತಡಗಳು, ಆ ಕೆಲಸ ಮಾಡಿಲ್ಲ, ಈ ಕೆಲಸ ಮಾಡಿಲ್ಲ, ಹಂಗೆ ಮಾಡಿಲ್ಲ, ಹಿಂಗೆ ಮಾಡಿಲ್ಲ. ಅದು ಮುಖ್ಯವಾಗಿ ಬೆಂಗಳೂರು ಸಿಟಿನಲ್ಲಾದರೆ ಖಂಡಿತವಾಗಿ ಸಂಜೆ ಹೊತ್ತಿಗೆ ಬೇಕಾದಷ್ಟು ಜನ ನೈ ninety nine percent hundred percent ಬಂದಿರೋರು ಇದ್ದಾರೆ. ಕಾರಣ ಏನಂತ ಹೇಳಿದ್ರೆ ಕೆಲಸದಲ್ಲಿ ಒತ್ತಡ, ಮನೆಗೆ ಬಂದ ತಕ್ಷಣ ಮನೆ ಒತ್ತಡ, ಮಕ್ಕಳ ಒತ್ತಡ, ಎಲ್ಲ ರೀತಿಯಲ್ಲಿ ಒತ್ತಡಗಳಿದ್ದಾಗ ಸರ್ವೇ ಸಾಮಾನ್ಯವಾಗಿ ತಲೆನೋವು ಇದ್ದೇ ಇರುತ್ತೆ.
ಹ್ಞೂ
ಅದನ್ನು ನಾವು ಈಕ್ವಿಲಿಬ್ರಿಯಂ ಮಾಡಿದ್ದಾಗ ತುಂಬ ಸುಲಭವಾಗಿ ಕಡಿಮೆ ಮಾಡ್ಕೋಬಹುದು.
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್ ನೀವು. ಅಂದರೆ ನಾನು ಯೂಶ್ವಲಿ ನನಗೆ ನಾನು ಪರ್ಸ್ನಲಿ ನನಗೆ drugless therapy ಅನ್ನೋದು ಭಾಳ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಯಾಕೆಂದರೆ I believe ನಮ್ಮ ಒಳಗಡೆ ಒಬ್ಬ ವೈದ್ಯ ಇದ್ದಾನೆ, ನಮ್ಮ ದೇಹನೇ ಒಂದು ವೈದ್ಯಶಾಲಾ ಇದ್ದಂಗೆ. ಸೊ ಹೀಗಾಗಿ ನಾವು we should allow our body to heal ಅನ್ನೋದು ನನಗೆ ಯಾವಾಗಲೂ ನಂಗೆ ಮುಂಚೆಯಿಂದನೂ ಅದು ಒಂದು ಅನಿಸುತ್ತೆ.
ಹೌದು.
ನನಗೆ ಯಾರಾದರೂ ಏನೋ ಬಂದ ತಕ್ಷಣ ಟ್ಯಾಬ್ಲೆಟ್ ತೊಗೊಂಡ್ರೆ ಕಂಡ್ರೆ ನಂಗೆ ನಂಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಅದು ಏನೋ ಒಂದು ಇರುತ್ತೆ ಅದಕ್ಕೆ. ಈ ತಲೆನೋವು ಬಂದರೂ ಕೂಡ ಸರ್, ನನಗೆ ಈಗ ನಾರ್ಮಲ್ ತಲೆನೋವು ಬಂದರೆ just sleep for half an hour, one hour and ಇನ್ನೂ ರಿಲ್ಯಾಕ್ಸ್ ಆಗಿ ತಲೆನೋವು ತಾನೇ ಹೋಗುತ್ತೆ ಅಲ್ವಾ ಸರ್?
ಈಗ ಅದು ನಾನು ಹೇಳಿದ್ನಲ್ಲ ಸರ್, ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತಾರೆ, ಮನೆಗೆ ಮನೆಗೆ ಬಂದ ತಕ್ಷಣ ಇದೆಲ್ಲ ಮಾಡಿ ಅವ್ರ ರಿಲ್ಯಾಕ್ಸೇಷನ್ ಬೇಕಾಗಿದೆ, ಅದು ಬಿಟ್ಟು ಬೇರೆ ಇನ್ನೇನಿಲ್ಲ.
Correct correct.
ನಾನು ಅದು ಈ ಮಧ್ಯದಲ್ಲಿ ನಾನು ಒಂದು ಪುಸ್ತಕ ಕ್ವಾಂಟಮ್ ಡಾಕ್ಟರ್ ಅಂತೇಳಿ ಓದಿದ್ದೀನಿ ಸರ್. ನಮ್ಮ ಅಚ್ಯುತ್ ಅಂತೇಳಿ ತುಮಕೂರು ಅವರು ನನಗೆ ಸಜೆಸ್ಟ್ ಮಾಡಿದ್ರು ಆ ಪುಸ್ತಕ. ನಮ್ಮಲ್ಲಿ ಅದ್ಭುತವಾಗಿ ಕ್ವಾಂಟಮೈಸ್ಡ್ ಬೇಕಾದಷ್ಟು ಟೈಮು ನಾವಿಬ್ಬರು ಡಿಸ್ಕಷನ್ ಮಾಡಿದ್ದೀವಿ. ಆ ನಮ್ಮ ಪಾರ್ಟಿಕಲ್ನಲ್ಲಿ ಅಂದರೆ ಆಟಮ್ನಲ್ಲಿ ಇನ್ನೂ ಸ್ಮಾಲೆಸ್ಟ್ ಥಿಂಗ್ಸ್ ಅಂದರೆ ನ್ಯೂಕ್ಲಿಯಸ್, ಕ್ರೋ ಕ್ರೋಮೋಸೋಮ್ಸ್ ಇವೆಲ್ಲದನ್ನು ನಾವು ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಞೂ ಹ್ಞೂ
ಅದು ಹೇಗೆ ಏನು ಅಂತ ಹೇಳಿ ನಾನು ಖಂಡಿತವಾಗಿ ನನ್ನ law of attraction, law of manifestations ಇವೆಲ್ಲನೂ ನಾವು ಹೇಗೆ ಮಾಡ್ಕೋಬಹುದು, ಇವೆಲ್ಲನೂ ನಾವು ಮುಂದಿನ ಎಪಿಸೋಡ್ಗಳಲ್ಲಿ ನೋಡೋಣ.
ಮಾಡೋಣ ಖಂಡಿತ. ನಾವು ಲಾ ಆಫ್ ಅಟ್ರಾಕ್ಷನ್ ಅಥವಾ ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾವು ಡಾಕ್ಟರ್ ಮಾಲಿನಿ ಅವ್ರ ಜೊತೆ ಮಾತಾಡಿದ್ದೀವಿ. ಸೊ ಅದನ್ನು ಒಂದು ಪ್ರೈಮರಿ ಲೆವೆಲ್ ಆಗಿ ನೀವು ನೋಡಬಹುದು. ಇನ್ನೊಂದಷ್ಟು ವಿಚಾರಗಳನ್ನ ಡಾಕ್ಟರ್ ಸುಬ್ಬಯ್ಯ ಅವರು ಹೇಳ್ತಾರೆ ಅಂತ ಅನ್ಸುತ್ತೆ. ಎರಡನೇ, ನೀವು ಕ್ವಾಂಟಮ್ ಅಂತ ಹೇಳಿದ್ರಲ್ಲ ಸರ್, ಕ್ವಾಂಟಮ್ ಡಾಕ್ಟರ್
ಹೌದು, ಹಾಂ, ಕ್ವಾಂಟಮ್ ಡಾಕ್ಟರ್ ಪುಸ್ತಕದ ಹೆಸರು.
ಪುಸ್ತಕದ ಹೆಸರು, ಅದರದ್ದು ಲಿಂಕ್ ಅದರದ್ದು ಕಳಿಸ್ತೀನಿ ನನಗೆ ಕೊಡಿ ಸರ್.
ಹಾಂ, ಖಂಡಿತ
ಅದನ್ನು ಜನ ಓದಲಿ ಅಲ್ವಾ sir? What you say?
ಹೌದು.
So ಅದ್ರ ಲಿಂಕ್ ಕೂಡ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲೂ ಮತ್ತು ನಮ್ಮ ಸ್ಕ್ರೀನ್ ಮೇಲೆ. ದಯವಿಟ್ಟು ಅದನ್ನು ಕೂಡ ನೀವು ಓದಿ. ಮತ್ತು ಡಾಕ್ಟರ್ ಸುಬ್ಬಯ್ಯ ಅವ್ರನ್ನ ಸಂಪರ್ಕಿಸಬೇಕು ಅಂದರೆ ಅವ್ರ ಫೋನ್ ನಂಬರ್ ಸ್ಕ್ರೀನ್ ಮೇಲೆ ನಿಮ್ಗೆ ಕಾಣ್ತಾ ಇರುತ್ತೆ. ದಯವಿಟ್ಟು ಅದನ್ನು ಕೂಡ ನೀವು, I mean ನಿಮ್ಗೆ ಅವಶ್ಯಕತೆ ಇದ್ದರೂ ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅಂತ ಕೇಳ್ಕೊಳ್ತೀನಿ. ನಾನು ಈ ಒಂದು ಕಾರ್ಯಕ್ರಮ ಮುಗಿಸೋಕಿನ ಮುಂಚೆ ಡಾಕ್ಟರ್ ಸುಬ್ಬಯ್ಯ ಅವರೊಬ್ಬರು ಪೇಷಂಟು, ಅವ್ರ ಹೆಸರು ಏನಾದರೂ ಹೇಳ್ಬೋದು ಸರ್?
ನವ್ಯ.
ನವ್ಯ ಅಂತ.
ನವ್ಯ
ಸೊ ನವ್ಯ ಅವರು ಯಾವ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ ಸರ್ ಅವರು?
ನಮ್ಮ ಸೈನಸೈಟಿಸ್ ಕಂಟಿನ್ಯೂಸ್ ಆಗಿ ಕೋಲ್ಡ್, ಅದನ್ನು ಆಯಮ್ಮನೇ ವರ್ಣನೆ ಮಾಡ್ತಾರೆ.
ಹ್ಞೂ
ನಾವು ಲಿಂಕ್
ಸೊ ಅವರು ತಾವೊಂದು ಏನು ಅನುಭವಿಸ್ತಾ ಇದ್ರು ಆ ಒಂದು ಪೇನಿಂದ ಹೊರಗಡೆ ಬಂದಿದ್ದಾರೆ. ಸೊ ಡಾಕ್ಟರ್ ಸುಬ್ಬಯ್ಯ ಅವರ ಟ್ರೀಟ್ಮೆಂಟ್ ಬಗ್ಗೆ ಅವ್ರು ಏನು ಹೇಳಿದ್ರೆ ಬನ್ನಿ ನೋಡೋಣ.
ಸರ್ ನಮಸ್ಕಾರ ಸರ್, ನಾನು ಚಿತ್ರದುರ್ಗದಿಂದ ನವ್ಯ ಅಂತ ಮಾತಾಡ್ತಿರೋದು. ನಾನು ಕಳೆದ ಹದಿನೈದು ವರ್ಷದಿಂದ ಈ ಅಸ್ತಮ, ವೀಸಿಂಗು, ಈ ಅಲರ್ಜಿ ಕಾಯಿಲೆಯಿಂದ ತುಂಬ ಬಳಲ್ತಿದ್ದೆ. ಅದರಿಂದ ತುಂಬ ಎಷ್ಟು ಅಂದರೆ ಜೀವನನೇ ಸಾಕು ಅನ್ನೋಷ್ಟು ನೋವು ಅನುಭವಿಸ್ಬಿಟ್ಟಿದ್ದೆ. ನಿಮ್ಮ ಸ್ಟುಡಿಯೋದಲ್ಲಿ, Gaurish Akki ಸ್ಟುಡಿಯೋಸಲ್ಲಿ ನಾನು ಈ ನಿಮ್ಮದೊಂದು ವಿಡಿಯೋ ನೋಡಿದೆ. ಅದು ಸುಬ್ಬಯ್ಯ ಸರ್ದು ಇಂಟರ್ವ್ಯೂ ಮಾಡ್ತಾ ಇರೋದು, ಅಲರ್ಜಿ ಬಗ್ಗೆ ಹೇಳಿರೋ ಅಂಥದ್ದು. ಅದನ್ನ ನೋಡಿದಾದ್ಮೇಲೆ ನನಗೆ ಸರ್ನ ಕಾಂಟ್ಯಾಕ್ಟ್ ಮಾಡಿದೆ, ಹೆಂಗೆ ಏನು ಸರ್ ಅಂತ. ಅವರು ದಿನ ರೊಟೀನ್ ಕ್ಲಾಸಸ್ ಇರುತ್ತೆ, ನೈಂಟಿ ಡೇಸ್ ಕ್ಲಾಸ್ ತಗೋಬೇಕು, ಈ ಥರ ಎಲ್ಲ ಹೇಳಿದ್ರು. ಅವಾಗ ನಾನು ಸರಿ ಅಂತೇಳಿ ಮನೇಲಿ ಡಿಸ್ಕಷನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೇಳ್ದೆ. ಡಿಸ್ಕಷನ್ ಮಾಡಿಬಿಟ್ಟು ಹೇಳಿದಾದ್ಮೇಲೆ ನಮ್ಮ ಮನೇಲಿ ಓಕೆ ನೋಡಮ್ಮ ತಗೋ ಅಂತ ಅಂದರು. ತಗೊಂಡಾದ್ಮೇಲೆ ನನಗೆ ಫ ಬರೀ ಟೆನ್ ಡೇಸ್ ಆಗಿದೆ ಇನ್ನೂ ಅಷ್ಟೇ ತಗೊಂಡು. ಒಂದು ಹಂಡ್ರೆಡಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟು ಕಮ್ಮಿ ಆಗಿದೆ. ಹೆಂಗೆ ಅಂತ ಹೇಳಿದ್ರೆ, ಫಸ್ಟ್ ನನಗೆ ಕಣ್ಣು ಉಜ್ಜೋದಂದ್ರೆ ಬೆಳಿಗ್ಗೆ ನೈಟು ನಾನು ಡ್ರಾಪ್ಸ್ ಹಾಕ್ಲೇಬೇಕಾಗಿತ್ತು. ಕಣ್ಣಿನ ಡ್ರಾಪ್ಸ್ ಹಾಕಿದ್ರೆ ಮಾತ್ರ ಕಣ್ಣು ಇಚ್ಚಿಂಗ್ ಕಮ್ಮಿ ಆಗ್ತಾ ಇದ್ದಿದ್ದು. ಹೊರಗಡೆ ನಾನು ಫೀಲ್ಡ್ ವರ್ಕ್ ಮಾಡೋದು, ಹಾಗಾಗಿ ನಾನು ಹೊರಗಡೆಯಿಂದ ಬಂದ ತಕ್ಷಣ ನನಗೆ ಡ್ರಾಪ್ಸ್ ಹಾಕ್ಲೇಬೇಕು. ಗಾಗಲ್ಸ್ ಇದ್ರೂ ಕೂಡ ಡಸ್ಟ್ ಕಂಟ್ರೋಲ್ ಮಾಡಕ್ ಆಗ್ತಿರ್ಲಿಲ್ಲ. ಅದ ಇಚ್ಚಿಂಗ್ ತುಂಬಾ ಜಾಸ್ತಿ ಆಗಿ ಫುಲ್ ರೆಡ್ನೆಸ್ ಆಗೋದು.
ಇವಾಗ ಅದು ಇಚ್ಚಿಂಗು ಟೆನ್ ಡೇಸಿಂದ ಒಂದು ದಿನನೂ ಇಚ್ಚಿಂಗ್ ಆಗಿಲ್ಲ, ಡ್ರಾಪ್ಸ್ ಹಾಕಿಲ್ಲ. ಸ್ನೀಸು ಎಂಬತ್ತರಿಂದ ನೂರು ತನಕ ಸ್ನೀಸ್ ಬರುವಂಥದ್ದು ಅಂಥದ್ದು ಇವಾಗ ಬರೀ ಜಸ್ಟ್ ನನಗೆ ಒಂದ್ ಟೆನ್ ಫಿಫ್ಟೀನ್ ಅಷ್ಟರೊಳಗೆ ಕಂಟ್ರೋಲ್ ಆಗುತ್ತೆ, ಆಮೇಲೆ ಅದು ಮತ್ತೆ ಬರ್ತಾ ಇಲ್ಲ. ಈ ತರ ಇನ್ನು ಟೆನ್ ಡೇಸಿಗೆ ಇಷ್ಟು ಚೆನ್ನಾಗ್ ಆಗಿದೆ. ಇನ್ನು ನಾನು ತುಂಬಾ thanks ಅಂದ್ರೆ ನಿಮಗ್ ಫಸ್ಟ್ ಹೇಳ್ಬೇಕು, ನೆಕ್ಸ್ಟು ಸುಬ್ಬಯ್ಯ ಸರ್ ಅವರು ಗುರುಗಳು, ನಮ್ ಗುರುಗಳಿದ್ದಂಗೆ ಅವ್ರಿಗಂತೂ ತುಂಬಾ thanks ಹೇಳ್ತೀನಿ ಸರ್. ಫಸ್ಟ್ ನೀವು ಅವ್ರನ್ನ ಕರ್ಕೊಂಡ್ ಬಂದಿದ್ದಕ್ಕೆ, ಹುಡ್ಕೊಂಡು ನಾವು ಅದನ್ನ ನೋಡಿದಕ್ಕೆ ನಿಜವಾಗ್ಲೂ ನಿಮಗ್ ಫಸ್ಟ್ thanks sir.
So ಇದು ನಮ್ಮ ಡಾಕ್ಟರ್ ಸುಬ್ಬಯ್ಯ ಅವರೊಂದಿಗೆ ಮೈಗ್ರೇನ್ ಕುರಿತಾದ ಮಾತುಕತೆ. ದಯವಿಟ್ಟು ಮೈಗ್ರೇನ್ ಇದ್ದರೂ ಡಾಕ್ಟರ್ ಸುಬ್ಬಯ್ಯರನ್ನು ಸಂಪರ್ಕಿಸಿ ಮತ್ತು ಮೈಗ್ರೇನ್ ನಿಮ್ಮ ರಿಲೇಟಿವ್ಸಲ್ಲಿ, ಫ್ರೆಂಡ್ಸ್ ಯಾರಿಗಾದ್ರೂ ದಯವಿಟ್ಟು ಇದನ್ನು ಆ ಈ ಒಂದು ಲಿಂಕನ್ನು ಕಳಿಸಿ. ಯಾಕೆಂದರೆ ನಿಜವಾಗ್ಲೂ ನೋಡೋಕ್ಕಾಗಲ್ಲ, ಮೈಗ್ರೇನ್ ಬಂದವ್ರನ್ನ ಭಾಳ ಹಿಂಸೆ ಆಗುತ್ತೆ. ಪಾಪ ಅವ್ರು ಯಾಕೆ ಇಷ್ಟು ಅನುಭವಿಸ್ತಾ ಇದ್ದಾರೆ, ಯಾಕೆ ಇವರು ಏನು ಶಾಪ ಅಂತ ಅನ್ಸ್ಬಿಡುತ್ತೆ. ಸೊ ಬಟ್ ಅದಕ್ಕೆ ಶಾಪ ಅಂತೇನಿಲ್ಲ, ಅದಕ್ಕೊಂದಷ್ಟು ಟ್ರೀಟ್ಮೆಂಟ್ ಇದೆ. ಆ ಟ್ರೀಟ್ಮೆಂಟ್ ಮೂಲಕ, ಥೆರಪಿಗಳ ಮೂಲಕ ಡಾಕ್ಟರ್ ಸುಬ್ಬಯ್ಯ ಅವರು ಅದನ್ನು ಅದನ್ನು ನಿಮಗೆ ಟ್ರೀಟ್ ಮಾಡ್ತಾರೆ. ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಸರ್, ಕೊನೆಯದಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಮಿಕ್ಕಿರೋ ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋನಲ್ಲಿ ಬರೋ ಎಲ್ಲ ಎಪಿಸೋಡ್ಸ್ನ ದಯವಿಟ್ಟು ನೋಡ್ರಿ.
ಎಸ್, ಡಾಕ್ Gaurish Akki ಸ್ಟುಡಿಯೋದಲ್ಲಿ ಡಾಕ್ಟರ್ ಸುಬ್ಬಯ್ಯ ಅವರದ ಸುಮಾರು ಎಪಿಸೋಡ್ಗಳಿದೆ, ದಯವಿಟ್ಟು ಅದನ್ನು ನೀವು ನೋಡಿ. ಅವ್ರು ಮಾಡಿರುವಂಥ ಎಲ್ಲ ವಿಡಿಯೋಗಳ ಲಿಂಕ್ಗಳು ಡಿಸ್ಕ್ರಿಪ್ಷನ್ ಇರುತ್ತೆ, ಕಮ್ಯುನಿಟಿ ಪೇಜಲ್ಲಿರುತ್ತೆ, ದಯವಿಟ್ಟು ಅದನ್ನು ನೋಡಿ. ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಾವು ತುಂಬ ಆ್ಯಕ್ಟಿವ್ ಆಗಿದ್ದೀವಿ ಇತ್ತೀಚೆಗೆ. ಇನ್ಸ್ಟಾಗ್ರಾಮಲ್ಲಿ ಸರ್ದೊಂದು ತಣ್ಣೀರು ಸ್ನಾನ ಹೇಗೆ ಮಾಡಬೇಕು ಅನ್ನೋದನ್ನು ಸುಮಾರು ಲಕ್ಷ ಜನ ನೋಡ್ಬಿಟ್ಟಿದ್ದಾರೆ. ಸೊ ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ಸುಬ್ಬಯ್ಯ ಅವರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ sir.
Thank you sir, be happy, have a great day.
Thank you sir, thank thank you sir, thank you. So ನೀವು ಕೂಡ have a great day, but have a great day ಅಥವಾ ನಾವು to have great day we have to have great health. So ಹೆಲ್ತನ್ನು ನಮ್ಮ ಪ್ರೈಮರಿ ಫೋಕಸ್ ಆಗಿ ಇಟ್ಕೋಬೇಕು ನಾವು. ಅಂದರೆ ನಮ್ಮ ಬಾಡಿನ ನಾವು ಕೇರ್ ಮಾಡದೇ ಇದ್ದರೆ ಬಾಡಿ ನಮ್ಮನ್ನು ಕೇರ್ ಮಾಡಲ್ಲ, ಮತ್ತು ನಾವು ಏನು ಅಂದ್ಕೊಂಡಿದ್ದೀವಿ ಲೈಫಲ್ಲಿ ಅದನ್ನ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಅಚೀವ್ಮೆಂಟು, ನಮ್ಮ ಸಾಧನೆ, ನಮ್ಮ ಕೆಲಸ, ನಮ್ಮ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಳ್ಳೋದು ಯಾವುದನ್ನು ಮಾಡೋಕ್ಕಾಗಲ್ಲ ನಮ್ಮ ಬಾಡಿ ನಮಗೆ ಸಾಥ್ ಕೊಡದೇ ಇದ್ದರೆ. ಹೀಗಾಗಿ ನಿಮ್ಮ ದೇಹವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಸಮಸ್ಯೆಗಳು ಬಂದಾಗ ಡಾಕ್ಟರ್ ಸುಬ್ಬಯ್ಯ ಅವ್ರನ್ನ ಅಥವಾ ಈ ಥರ ಡಾಕ್ಟರ್ಗಳನ್ನ ಸಂಪರ್ಕಿಸಿ ಅಂತ ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ family doctor ಕಾರ್ಯಕ್ರಮ. ನಮಸ್ಕಾರ.